ಸಾವಿರದ ಒಂಬೈನೂರ ನಲವತ್ತೈದರ ಮೊದಲ ಅಣುಬಾಂಬ್ ಪರೀಕ್ಷೆಯ ದಶಕಗಳ ನಂತರ ಜಗತ್ತು ಮತ್ತೆ ಅದೇ ಭಯದ ನೆರಳಿನಲ್ಲಿ ನಿಂತಿದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಮೂವತ್ಮೂರು ವರ್ಷಗಳಿಂದ ಯಾರೂ ಒತ್ತದ ಆ ಕೆಂಪು ಬಟನ್, ಇಡೀ ನಗರಗಳನ್ನೇ ಬೂದಿ ಮಾಡುವ ಸಾಮರ್ಥ್ಯವಿರುವ ಆ ಪರಮಾಣು ಅಸ್ತ್ರಗಳ ಬಟನ್ ಮತ್ತೆ ಸುದ್ದಿಯಲ್ಲಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೂರು ದಶಕಗಳ ಮೌನ ಮುರಿದು ಪರಮಾಣು ಪರೀಕ್ಷೆಗಳನ್ನ ಪುನರಾರಂಭಿಸೋಕೆ ಆದೇಶ ನೀಡಿದ್ದಾರೆ. ರಷ್ಯಾ ಮತ್ತು ಚೀನಾ ನಿರಂತರವಾಗಿ ಪರೀಕ್ಷೆಗಳನ್ನ ನಡೆಸ್ತಿರುವಾಗ ಅಮೆರಿಕ ಹಿಂದೆ ಉಳಿಯಲು ಸಾಧ್ಯವಿಲ್ಲ ಅನ್ನೋದು ಅವರ ಸಮರ್ಥನೆ.
It had to do with others. They seem to all be nuclear testing. Russia? We have more nuclear weapons than anybody. We don't do testing. You know, we've uh, halted it years, many years ago. But with others doing testing, I think it's appropriate that we do also.
ಹಾಗಾದ್ರೆ ಜಗತ್ತು ಮತ್ತೊಂದು ವಿನಾಶಕಾರಿ ಶಸ್ತ್ರಾಸ್ತ್ರ ಸ್ಪರ್ಧೆಗೆ ಸಿದ್ಧವಾಗ್ತಾ ಇದೆಯಾ? ಅಧಿಕಾರ ಅನ್ನೋದು ಇನ್ನು ಮುಂದೆ ಪರಮಾಣು ಸ್ಫೋಟಗಳ ಸಂಖ್ಯೆಯ ಮೇಲೆ ನಿರ್ಧರಿಸಲ್ಪಡುತ್ತಾ? ಈ ನಿರ್ಧಾರದ ಹಿಂದಿರುವ ನಿಜವಾದ ಕಾರಣಗಳೇನು? ರಷ್ಯಾ ಸುಮಾರು ಐದ್ ಸಾವಿರದ ನಾನೂರ ನಲವತ್ತೊಂಬತ್ತು ಪರಮಾಣು ಸಿಡಿತಲೆಗಳೊಂದಿಗೆ ಅಗ್ರಸ್ಥಾನದಲ್ಲಿದೆ. ನಂತರ ಅಮೆರಿಕ ಐದ್ ಸಾವಿರದ ನೂರ ಎಪ್ಪತ್ತು, ಚೀನಾ ಆರ್ನೂರು, ಫ್ರಾನ್ಸ್ ಇನ್ನೂರ ತೊಂಬತ್ತು, ಬ್ರಿಟನ್ ಇನ್ನೂರ ಇಪ್ಪತ್ತೈದು, ಭಾರತ ನೂರ ಎಂಬತ್ತು, ಪಾಕಿಸ್ತಾನ ನೂರ ಎಪ್ಪತ್ತು ಮತ್ತು ಉತ್ತರ ಕೊರಿಯಾ ಐವತ್ತು ಇದೆ. ಇಸ್ರೇಲ್ ಕೂಡ ಸುಮಾರು ತೊಂಬತ್ತು ಅಸ್ತ್ರಗಳನ್ನ ಹೊಂದಿದೆ ಅಂತ ನಂಬಲಾಗಿದೆ. ಟ್ರಂಪ್ ಅವರ ಈ ನಿರ್ಧಾರ ಸಾವಿರದ ಒಂಬೈನೂರ ತೊಂಬತ್ತೆರಡರ ನೀತಿಯನ್ನ ಸಂಪೂರ್ಣವಾಗಿ ಬದಲಿಸಿದೆ. ಅಮೆರಿಕ ಕೊನೆ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಸೆಪ್ಟೆಂಬರ್ ಇಪ್ಪತ್ಮೂರರಂದು ನೆವಾಡಾ ಮರುಭೂಮಿಯಲ್ಲಿ ಡಿವೈಡರ್ ಎಂಬ ಸಂಕೇತ ನಾಮದಡಿ ಭೂಗತ ಪರೀಕ್ಷೆ ನಡೆಸಿತ್ತು. ಶೀತಲ ಸಮರ ಅಂತ್ಯಗೊಂಡ ನಂತರ ಅಧ್ಯಕ್ಷ ಜಾರ್ಜ್ ಎಚ್ ಡಬ್ಲ್ಯೂ ಬುಷ್ ಪರೀಕ್ಷೆಗಳನ್ನ ನಿಲ್ಲಿಸಿದ್ರು. ಆದರೆ ಈಗ ಇತರ ದೇಶಗಳು ಪರೀಕ್ಷೆ ನಡೆಸ್ತಿರುವಾಗ ನಾವು ಸುಮ್ಮನೆ ಇರೋಕೆ ಸಾಧ್ಯವಿಲ್ಲ ಅಂತ ಟ್ರಂಪ್ ವಾದಿಸ್ತಾ ಇದ್ದಾರೆ. ಈ ಬೆಳವಣಿಗೆಗೆ ರಷ್ಯಾದ ಇತ್ತೀಚಿನ ನಡೆಗಳೂ ಪ್ರಮುಖ ಕಾರಣ. ಕೆಲವೇ ದಿನಗಳ ಹಿಂದೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಬೂರೆವೆಸ್ಟ್ನಿಕ್ ಎಂಬ ಪರಮಾಣು ಚಾಲಿತ ಅನಿಯಮಿತ ವ್ಯಾಪ್ತಿಯ ಕ್ರೂಸ್ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಯನ್ನ ಘೋಷಣೆ ಮಾಡಿದ್ರು. ಈ ಕ್ಷಿಪಣಿಯ ವಿಶೇಷತೆ ಅಂದ್ರೆ ಇದು ರಾಸಾಯನಿಕ ಇಂಧನದ ಬದಲು ಒಂದು ಸಣ್ಣ ಪರಮಾಣು ರಿಯಾಕ್ಟರ್ ಬಳಸಿ ಚಲಿಸುತ್ತೆ. ಇದರಿಂದಾಗಿ ಇದು ದಿನಗಟ್ಲೆ ವಾರಗಟ್ಲೆ ಹಾರಬಲ್ಲದು ಮತ್ತು ಸದ್ಯದ ಯಾವುದೇ ರಕ್ಷಣಾ ವ್ಯವಸ್ಥೆಯ ಕಣ್ಣು ತಪ್ಪಿಸಿ ಅತ್ಯಂತ ಕೆಳಮಟ್ಟದಲ್ಲಿ ಹಾರಾಟ ನಡೆಸಿ ಗುರಿಯನ್ನ ತಲುಪಬಲ್ಲದು. ರಷ್ಯಾದ ಪ್ರಕಾರ ಈ ಕ್ಷಿಪಣಿ ಹದಿನೈದು ಗಂಟೆಗಳಲ್ಲಿ ಎಂಟು ಸಾವಿರದ ಏಳ್ನೂರು ಮೈಲುಗಳನ್ನ ಕ್ರಮಿಸಿದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅಮೆರಿಕಾವೇ ಪ್ರಾಜೆಕ್ಟ್ ಪ್ಲೂಟೋ ಅಡಿಯಲ್ಲಿ ಇಂತಹ ಕ್ಷಿಪಣಿಯನ್ನ ತಯಾರಿಸೋಕೆ ಯತ್ನಿಸಿ ತಾಂತ್ರಿಕ ಮತ್ತು ಸುರಕ್ಷತಾ ಕಾರಣಗಳಿಂದ ಕೈಬಿಟ್ಟಿತ್ತು. ರಷ್ಯಾದ ಈ ನಡೆಗೆ ಕಾರಣ ಎರಡ್ ಸಾವಿರದ ಎರಡರಲ್ಲಿ ಅಮೆರಿಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಕ್ಷಿಪಣಿ ನಿರೋಧಕ ಒಪ್ಪಂದದಿಂದ ಹಿಂದೆ ಸರಿದಿತ್ತು. ಅಮೆರಿಕದ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ತನ್ನ ಪರಮಾಣು ಶಕ್ತಿಯನ್ನ ನಿಷ್ಕ್ರಿಯಗೊಳಿಸುತ್ತೆ ಅನ್ನೋದು ರಷ್ಯಾದ ಆತಂಕವಾಗಿತ್ತು. ಆ ಶೀಲ್ಡ್ ಅನ್ನ ಭೇದಿಸೋಕೆ ರಷ್ಯಾ ಈ ಕತ್ತಿಯನ್ನ ಸಿದ್ಧಪಡಿಸಿದೆ. ಇಷ್ಟೇ ಅಲ್ಲ, ರಷ್ಯಾ ಪೋಸಿಡಾನ್ ಎಂಬ ಪರಮಾಣು ಚಾಲಿತ ನೀರೊಳಗಿನ ಡ್ರೋನ್ ಅನ್ನು ಪರೀಕ್ಷಿಸಿದೆ. ಇದು ಗಂಟೆಗೆ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಸಾಗಬಲ್ಲದು ಮತ್ತು ಎರಡು ಮೆಗಾಟನ್ ಪರಮಾಣು ಬಾಂಬ್ ಹೊತ್ತೊಯ್ದು ಸಮುದ್ರದ ಒಳಗೆ ಸ್ಫೋಟಿಸಿ ವಿಕಿರಣಶೀಲ ಸುನಾಮಿಯನ್ನ ಸೃಷ್ಟಿಸಬಲ್ಲದು. ಇದರಿಂದ ನ್ಯೂಯಾರ್ಕ್ ಅಥವಾ ಲಾಸ್ ಏಂಜಲೀಸ್ನಂತಹ ಕರಾವಳಿ ನಗರಗಳು ಸಂಪೂರ್ಣವಾಗಿ ನಾಶವಾಗಬಹುದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಅಮೆರಿಕ ಮತ್ತು ರಷ್ಯಾ ನಡುವಿನ ಕೊನೆಯ ಪ್ರಮುಖ ಶಸ್ತ್ರಾಸ್ತ್ರ ನಿಯಂತ್ರಣ ಒಪ್ಪಂದವಾದ ನ್ಯೂ ಸ್ಟಾರ್ಟ್ ಒಪ್ಪಂದ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮುಕ್ತಾಯಗೊಳ್ಳಲಿದೆ. ಈ ಒಪ್ಪಂದ ಎರಡೂ ದೇಶಗಳ ಪರಮಾಣು ಸಿಡಿತಡೆಗಳ ಸಂಖ್ಯೆಯನ್ನ ಸೀಮಿತಗೊಳಿಸಿತ್ತು. ಇದರ ಅಂತ್ಯದೊಂದಿಗೆ ಶಸ್ತ್ರಾಸ್ತ್ರ ಸ್ಪರ್ಧೆಗೆ ಯಾವುದೇ ಕಡಿವಾಣ ಇಲ್ಲದಂತಾಗತ್ತೆ. ಶೀತಲ ಸಮರದ ಕಾಲದಲ್ಲಿ ಪರಸ್ಪರ ಖಚಿತ ವಿನಾಶ ಎಂಬ ಸಿದ್ಧಾಂತ ಜಗತ್ತನ್ನ ಪರಮಾಣು ಯುದ್ಧದಿಂದ ಕಾಪಾಡ್ತು. ಅಂದ್ರೆ ಒಂದು ದೇಶ ದಾಳಿ ಮಾಡಿದ್ರೆ ಎದುರಾಳಿ ದೇಶವು ಸರ್ವನಾಶಕಾರಿ ಪ್ರತಿದಾಳಿ ನಡೆಸತ್ತೆ ಎಂಬ ಭಯವೇ ಶಾಂತಿಯನ್ನ ಕಾಪಾಡಿತ್ತು. ಆದ್ರೆ ಈಗ ರಷ್ಯಾದಂತಹ ದೇಶಗಳು ಅಭಿವೃದ್ಧಿಪಡಿಸುತ್ತಿರುವ ಹೊಸ ತಲೆಮಾರಿನ ಅಸ್ತ್ರಗಳು ಮತ್ತು ಹಳೆಯ ಒಪ್ಪಂದಗಳ ಪತನದಿಂದ ಈ ಸಮತೋಲನ ಕುಸಿತಾ ಇದೆ. ಡೊನಾಲ್ಡ್ ಟ್ರಂಪ್ ಅವರ ಘೋಷಣೆ ಈ ಉರಿಯುವ ಬೆಂಕಿಗೆ ತುಪ್ಪ ಸುರಿದಿದೆ. ಜಗತ್ತು ಈಗ ಮತ್ತೊಂದು ಬಹುಶಃ ಹಿಂದೆಂದಿಗಿಂತಲೂ ಹೆಚ್ಚು ಅಪಾಯಕಾರಿಯಾದ ಪರಮಾಣು ಶಸ್ತ್ರಾಸ್ತ್ರ ಸ್ಪರ್ಧೆಯ ಹೊಸ್ತಿಲಲ್ಲಿದೆ. ಈ ವಿನಾಶಕಾರಿ ಹಾದಿಯಿಂದ ಹಿಂದೆ ಸರಿಯುವ ವಿವೇಕವನ್ನ ಜಾಗತಿಕ ನಾಯಕರು ಪ್ರದರ್ಶನ ಮಾಡ್ತಾರಾ ಅಥವಾ ಇತಿಹಾಸದ ಕರಾಳ ಅಧ್ಯಾಯವನ್ನ ಜಗತ್ತು ಪುನಃ ನೋಡ್ಬೇಕಾಗತ್ತಾ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.